ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಿಮಗೆ ಬೇಸಿಗೆಯ ಬಿಸಿಲಿನ ತಾಪಮಾನದಿಂದ ನಮ್ಮ ದೇಹದ ಮೇಲಾಗ್ತಕ್ಕಂಥ ಪರಿಣಾಮಗಳು, ಲಕ್ಷಣಗಳು ಮತ್ತು ಕಾಂಪ್ಲಿಕೇಶನ್ಗಳು ಮತ್ತು ಆ ಬಿಸಿಲಿನ ತಾಪಮಾನದಿಂದ ನಮ್ಮ ದೇಹವನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಒಂದು ನಾರ್ಮಲ್ ಟೆಂಪರೇಚರ್ ಎಷ್ಟು ಅಂತ ತಿಳ್ಕೊಳ್ಳೋಣ. 35ರಿಂದ 37 ಡಿಗ್ರಿ ಸೆಂಟಿಗ್ರೇಡು ನಾರ್ಮಲ್ ಟೆಂಪರೇಚರು. ಅಂದರೆ 96.4 ಡಿಗ್ರಿ ಫ್ಯಾರನ್ಹೀಟ್ ಇಂದ 99.2 ಫ್ಯಾರನ್ಹೀಟ್. ಮೀನ್ ವ್ಯಾಲ್ಯೂ ಎಷ್ಟು ಅಂದರೆ 36.7, ಅಂದರೆ 98.1 ಡಿಗ್ರಿ ಫ್ಯಾರನ್ಹೀಟು. ಈಗ ನಾರ್ಮಲ್ ರೂಮ್ ಟೆಂಪ್ರೇಚರು 26ರಿಂದ 30 ಡಿಗ್ರಿ ಸೆಂಟಿಗ್ರೇಡು, ಅಂದರೆ ಫ್ಯಾರನ್ಹೀಟಲ್ಲಿ 82 ಇಂದ 86 ಡಿಗ್ರಿ ಫ್ಯಾರನ್ಹೀಟು. ಮನುಷ್ಯ ಕಂಫರ್ಟಬಲ್ ಆಗಿ 32.45 ಡಿಗ್ರಿ ಸೆಲ್ಸಿಯಸ್ವರೆಗೂ ಅವನು ಹೊರಗಿನ ತಾಪಮಾನವನ್ನು ತಡ್ಕೊಳ್ಳುವಂಥ ಶಕ್ತಿಯನ್ನ ಹೊಂದಿದ್ದಾನೆ. ಅದಕ್ಕಿಂತ ಜಾಸ್ತಿ ಶಾಖ ಆದರೆ ಅವನಿಗೆ ಉಷ್ಣಾಘಾತ ಉಂಟಾಗುತ್ತೆ. ಇನ್ನು ಉಷ್ಣಾಘಾತ ಅಂದ್ರೆ heatstroke ಅಂದ್ರೆ ಇದರಲ್ಲಿ ಮೂರು ರೀತಿ ಇದೆ. ಒಂದು ಹೀಟ್ ಸ್ಟ್ರೋಕು, ಎರಡನೇದು ಹೀಟ್ ಎಕ್ಸಾಷನ್ನು, ಮೂರನೇದು ಹೀಟ್ ವೇವ್ಸ್. ಮೊದಲನೇದಾಗಿ heatstroke ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. heatstroke ಅಂದ್ರೆ ದೇಹದ ಶಾಖ ಅತಿ ಹೆಚ್ಚಾಗಿ ಬೆವರು ಬರದೆ, ದೇಹ ತನ್ನ ಶಾಖವನ್ನ ಹೊರ ಹಾಕೋದಕ್ಕಾಗದೆ ದೇಹ ನಿರ್ಜಲೀಕರಣ ಆಗಿ, ಅಂದ್ರೆ ನೀರಿನ ಅಂಶ ಕಡಿಮೆ ಆಗಿ ದೇಹದಲ್ಲಿ ಆರ್ಗನ್ ಡ್ಯಾಮೇಜ್ ಅಂದ್ರೆ ಅಂಗವೈಫಲ್ಯ ಉಂಟಾಗೋದು, ರೆಸ್ಪಿರೇಟರಿ ಫೇಲ್ಯೂರು, ಹಾರ್ಟ್ ಫೇಲ್ಯೂರ್ ಆಗಿ ಸಾವು ಕೂಡ ಸಂಭವಿಸಬಹುದು. ಇನ್ನು ಹೀಟ್ ಸ್ಟ್ರೋಕಿನ ಲಕ್ಷಣಗಳೇನೇನು ಅಂದ್ರೆ ತಲೆ ಸುತ್ತ ಬರೋದು, ಜ್ಞಾನ ತಪ್ಪೋದು, ಬಿಸಿಯಾದ ಮತ್ತು ಒಣ ಚರ್ಮ, ದೇಹದ ಶಾಖ 40 ಡಿಗ್ರಿಗಿಂತ ಹೆಚ್ಚಿರೋದು ಅಂದ್ರೆ ಜ್ವರ ಬಂದಂತೆ ಕಾಣೋದು, ಬೆವರು ಬರದೇ ಇರೋದು, ಅಸಾಧ್ಯವಾದ ತಲೆನೋವು ಅಂದ್ರೆ ಥ್ರಾಟ್ಲಿಂಗ್ ಹೆಡ್ಡೇಕು, ಕನ್ಫ್ಯೂಷನ್ನು, ಡಿಸ್ಓರಿಯಂಟೇಷನ್ನು ಅಂದ್ರೆ ಗೊಂದಲವಾದ ಮನಸ್ಸು, ಮಸಲ್ ಕ್ರಾಂಪ್ಸ್ ಅಂದ್ರೆ ನೀರ್ ಕಡಿಮೆ ಆಗಿ ಮಾಂಸಖಂಡಗಳ ಸೆಳೆತ ಉಂಟಾಗೋದು, ವಾಂತಿ ಆಗೋದು, ಯಾಕೆಂದ್ರೆ ನೀರ್ ಕಡಿಮೆ ಆಗಿ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗಿ ವಾಂತಿ ಆಗೋದು, ಹೃದಯದ ಬಡಿತ ಹೆಚ್ಚಾಗೋದು, ಉಸಿರಾಟದ ವೇಗ ಜಾಸ್ತಿ ಆಗೋದು, ಉಸಿರಾಟದ ನಾಳಗಳಲ್ಲಿ ನೀರಿನ ಅಂಶ ಕಡಿಮೆ ಆಗಿ ಉಸಿರಾಟದ ವೇಗ ಜಾಸ್ತಿ ಆಗುತ್ತೆ, ಅನ್ಕಾನ್ಶಿಯಸ್ ಅಂದ್ರೆ ಜ್ಞಾನ ತಪ್ಪೋದು, ಮತ್ತೆ ಫಿಟ್ಸ್ ಕೂಡ ಬರ್ಬೋದು. ಇದು ಹೀಟ್ ಸ್ಟ್ರೋಕ್ನ ಲಕ್ಷಣಗಳು. ಇನ್ನು heatexhaustion ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ದೇಹದ ಶಾಖ ಜಾಸ್ತಿಯಾಗಿ ದೇಹದಿಂದ ನೀರಿನ ಅಂಶ ಬೆವರಿನ ಮುಖಾಂತರ ಹೊರಗಡೆ ಹೋಗೋದು. ಇದರಿಂದ ನೀರು ಮತ್ತೆ ದೇಹದ ಲವಣಾಂಶ ಹೊರ ಹೋಗಿ ದೇಹದಲ್ಲಿ ನೀರು ಕಡಿಮೆ ಆಗೋದು. ಇದನ್ನ ನಾವು heatexhaustion ಅಂತ ಕರಿತೀವಿ. ಇದರ ಲಕ್ಷಣಗಳೇನು ಅಂದ್ರೆ ಅತಿ ಹೆಚ್ಚು ಬೆವರೋದು, ಸುಸ್ತಾಗೋದು, ತಲೆ ಸುತ್ತು, ತಲೆನೋವು, ಕೈಕಾಲು ಚರ್ಮ ತಣ್ಣಗಾಗೋದು. ಹೀಟ್ ಸ್ಟ್ರೋಕ್ ಅಲ್ಲಿ ಬೆವರು ಬರೋದಿಲ್ಲ ಮತ್ತೆ ಚರ್ಮ ಬಿಸಿಯಾಗಿರುತ್ತೆ. ಹೀಟ್ ಎಕ್ಸಾಷನ್ ಅಲ್ಲಿ ಬೆವರು ಬರುತ್ತೆ ಮತ್ತೆ ಚರ್ಮ ತಣ್ಣಗಿರುತ್ತೆ. ಹೃದಯದ ಬಡಿತ ಕಡಿಮೆ ಆಗೋದು, ನಾಡಿ ಬಡಿತ ಜಾಸ್ತಿ ಆಗೋದು ಅಂದ್ರೆ ಪಲ್ಸ್ ರೇಟ್, ಮಸಲ್ ಕ್ರಾಂಪ್ಸ್ ಅಂದ್ರೆ ಮಾಂಸಖಂಡಗಳ ಸೆಳೆತ ಮತ್ತೆ ವಾಂತಿ ಆಗೋದು. ಇದಿಷ್ಟು ಹೀಟ್ ಎಕ್ಸಾಕ್ಷನ್ ನ ಲಕ್ಷಣಗಳು. ಈ ರೀತಿ ಆದ ತಕ್ಷಣ ವ್ಯಕ್ತಿಯನ್ನ ತಕ್ಷಣ ನೆರಳು ಮತ್ತೆ ತಂಪಾದ ಜಾಗಕ್ಕೆ ತಗೊಬರ್ಬೇಕು. ದ್ರವ ಪದಾರ್ಥಗಳು ಮತ್ತೆ ನೀರನ್ನ ಕೊಡ್ಬೇಕು. ದೇಹ ತಣ್ಣಗಾಗಿಸುವಂತ ಪ್ರಯತ್ನ ಮಾಡ್ಬೇಕು. ತಣ್ಣೀರ್ ಬಟ್ಟೆ ಹಾಕೋದು, ಐಸ್ ಪ್ಯಾಕ್ ಹಾಕೋದು, ಮತ್ತೆ ಬಟ್ಟೆನ ಸಡ್ಲೆ ಮಾಡೋದು, ಮತ್ತೆ ಆ ವ್ಯಕ್ತಿಗೆ ಗಾಳಿ ಬೀಸೋದು, ಇದನ್ನ ತಕ್ಷಣ ಮಾಡಬೇಕು. ಯಾಕಂದ್ರೆ ಅವನ ದೇಹದಲ್ಲಿ ಹೆಚ್ಚು ಹೊತ್ತು ದೇಹದ ಶಾಖ ಹಂಗೆ ಇದ್ರೆ ಅವನಿಗೆ ಜ್ಞಾನ ತಪ್ಪಬಹುದು. ಆದ್ರಿಂದ ಮತ್ತೆ ತಕ್ಷಣ ಸಹಾಯಕ್ಕೆ ಯಾರನ್ನಾರು ಕರಿಬೇಕು, ಅವನ್ನ ತಕ್ಷಣ ಹಾಸ್ಪಿಟ್ಲಿಗೆ ಅವನ್ನ ಸೇರಿಸುವಂತ ಪ್ರಯತ್ನನ ಮಾಡಬೇಕು. ಇನ್ನು heatwave ಅಂದ್ರೆ ಏನು ಅಂದ್ರೆ, ವಾತಾವರಣದ ತಾಪಮಾನ 3 ಅಥವಾ ಅದಕ್ಕೂ ಹೆಚ್ಚು ದಿನ ಜಾಸ್ತಿ ಇದ್ರೆ ಅದನ್ನ ನಾವು heatwave ಅಂತ ಕರಿತೀವಿ. ದೇಹ ಹೆಚ್ಚು ಸಮಯ ಶಾಖಕ್ಕೆ ಒಳಗಾಗೋದ್ರಿಂದ heatstroke, ಈ ಮೇಲೆ ಹೇಳಿದ heatstroke, heatexhaustion ಅದರ ಲಕ್ಷಣಗಳು ಕೂಡ ಇಲ್ಲಿ ಕಂಡು ಬರುತ್ತೆ. ಅದರ ಜೊತೆಗೆ ಹೈಪರ್ಥರ್ಮಿಯಾ ಆಗುತ್ತೆ. ಬಿಸಿ ಗಾಳಿಯಿಂದ ಶ್ವಾಸಕೋಶಗಳ ನಾಳಗಳಿಗೆ ಡ್ಯಾಮೇಜ್ ಆಗಿ ರೆಸ್ಪಿರೇಟರಿ ಫೇಲ್ಯೂರ್ ಆಗುತ್ತೆ, ಹಾರ್ಟ್ ಫೇಲ್ಯೂರ್ ಆಗ್ಬೋದು, ಕಿಡ್ನಿ ಫೇಲ್ಯೂರು, ಮತ್ತೆ ಪ್ಯಾನ್ಕ್ರಿಯಾಸ್ ಡ್ಯಾಮೇಜ್ ಆಗಿ ಮುಂದೆ ಸಕ್ಕರೆ ಕಾಯಿಲೆ ಕೂಡ ಬರಬಹುದು. ಇಂಥ ಸಂದರ್ಭದಲ್ಲಿ ತಕ್ಷಣ ವ್ಯಕ್ತಿಯನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡೋದು ಒಳ್ಳೇದು. ಇಲ್ಲದೆ ಹೋದ್ರೆ ಅವನಿಗೆ ಪರ್ಮನೆಂಟ್ ಆರ್ಗನ್ ಡ್ಯಾಮೇಜ್ ಆಗ್ಬೋದು. ಇದಿಷ್ಟು heatstroke, heatexhaustion ಮತ್ತೆ heatwave ಅಂದ್ರೇನು ಮತ್ತು ಅದರ ಲಕ್ಷಣಗಳೇನು ಅಂತ ತಿಳ್ಕೊಂಡು, ಈಗ ನಾವು ಏನೇನ್ ಮಾಡಬಾರ್ದು ಮತ್ತೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನೇನ್ ಮಾಡಬಾರ್ದು? 12ರಿಂದ 3 ಗಂಟೆ ವೇಳೆಯಲ್ಲಿ ಹೆಚ್ಚು ಬಿಸಿಲಿರೋದ್ರಿಂದ ಹೊರಗಡೆ ಹೋಗ್ಬಾರ್ದು. ಸ್ಟ್ರೆನ್ಯೂಯಸ್ ಎಕ್ಸಸೈಸ್, ಜಿಮ್ ವರ್ಕ್ ಅಂದ್ರೆ ಬೆವರು ಬರುವಂತ ವ್ಯಾಯಾಮಗಳನ್ನ ಮಾಡಬಾರ್ದು. ಜಾಗಿಂಗ್ ಮಾಡೋದು, ವಾಕಿಂಗ್ ಮಾಡೋದು, ಈ ಸಂದರ್ಭದಲ್ಲಿ ಬೆವರು ಜಾಸ್ತಿ ಬರ್ತಾ ಇದ್ರೆ ಅದನ್ನ ನಿಲ್ಸೋದು ಒಳ್ಳೇದು. ಆಲ್ಕೋಹಾಲು, ಟೀ, ಕೆಫಿನ್ ಮತ್ತೆ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಂದ್ರೆ ಸಾಫ್ಟ್ ಡ್ರಿಂಕ್ಸ್ ಇವೇನ್ ಮಾಡುತ್ತೆ ಅಂದ್ರೆ ದೇಹದಲ್ಲಿ ನೀರಿನ ಅಂಶವನ್ನ ಕಡಿಮೆ ಮಾಡುತ್ತೆ. ಆದ್ರಿಂದ ಇದನ್ನ ಉಪಯೋಗಿಸದೇ ಇರೋದು ಒಳ್ಳೇದು. ಹೈ ಪ್ರೋಟೀನ್ ಡಯಟ್ ನ ಅವಾಯ್ಡ್ ಮಾಡಿ. ಮಧ್ಯಾಹ್ನದ ವೇಳೆ ಹೆವಿ ಮೀಲ್ನ ಮಾಡಬಾರ್ದು. ಅಂದ್ರೆ ಬೇಗ ಕರಗದೆ ಇರುವಂತ ಆಹಾರ ಪದಾರ್ಥಗಳನ್ನ ಸೇವಿಸಬಾರ್ದು. ಯಾಕೆಂದ್ರೆ ಆ ಟೈಮಲ್ಲಿ ಬೆವರು ಬಂದು ಡಿಹೈಡ್ರೇಷನ್ ಆಗ್ಬೋದು. ಇನ್ನು ಮಕ್ಕಳು, ವಯಸ್ಸಾದವರು ಮತ್ತೆ ಪ್ರಾಣಿಗಳನ್ನ ಬಿಸಿಲಿನ ಟೈಮಲ್ಲಿ ಹೊರಗಡೆ ಬಿಡಬಾರ್ದು. ದೂರದ ಪ್ರಯಾಣವನ್ನ ಅವಾಯ್ಡ್ ಮಾಡಿ, ಯಾಕೆಂದ್ರೆ ಡಿಹೈಡ್ರೇಷನ್ ಆಗಿ ದೇಹಕ್ಕೆ ತೊಂದರೆ ಆಗ್ಬೋದು. ಇನ್ನು ಗರ್ಭಿಣಿಯರು ನೀರು, ದ್ರವ ಪದಾರ್ಥಗಳನ್ನ ಹೆಚ್ಚು ಕುಡಿಬೇಕು. ಆವಾಗವಾಗ BP checkup ಮಾಡಿಸ್ಕೋಬೇಕು, ಯಾಕೆಂದ್ರೆ ಗರ್ಭಿಣಿಯರಿಗೆ BP ಕಡಿಮೆ ಇರುವಂತದ್ದು. ಇನ್ನು ಕಾರ್ನಲ್ಲಿ ಮ್ಯಾಚ್ ಬಾಕ್ಸ್ ಇಡೋದು, ಚಾರ್ಜರು, ಪ್ಲಾಸ್ಟಿಕ್ ಬಾಟ್ಲ್ ಇಡೋದು, ಪರ್ಫ್ಯೂಮ್ ಇಡೋದು ಇದನ್ನ ಮಾಡಬಾರ್ದು. ಯಾಕೆ ಅಂತಂದ್ರೆ ಬಿಸಿಲಿನ ಶಾಖಕ್ಕೆ ಒಳಗಡೆ ಹತ್ಕೊಂಡು ಕಾರು ಸುಟ್ಟೋಗುವಂತ ಚಾನ್ಸಸ್ ಇರುತ್ತೆ. ಮತ್ತೆ ಮಕ್ಕಳನ್ನ ಕಾರಿನ ಒಳಗಡೆ ಜಾಸ್ತಿ ಹೊತ್ತು ಬಿಡಬೇಡಿ, ಇದರಿಂದ ಮಕ್ಕಳಿಗೆ ಡಿಹೈಡ್ರೇಷನ್ ಆಗ್ಬಹುದು. ಇನ್ನು ಏನೇನ್ ಮಾಡಬೇಕು? ನೀರು ಹಾಗೂ ದ್ರವ ಪದಾರ್ಥಗಳನ್ನು ಹೆಚ್ಚು ಸೇವಿಸಬೇಕು. ಎಳ್ನೀರು, ಮಜ್ಜಿಗೆ, ನಿಂಬೆಹಣ್ಣಿನ ರಸ ಅಥವಾ ಹಣ್ಣಿನ ರಸಗಳನ್ನು ಹೆಚ್ಚೆಚ್ಚು ಉಪಯೋಗಿಸಿ. ಖರ್ಜೂರ, ಬೂದ್ಗುಂಬಳಕಾಯಿ, ಹಾಲು ಗುಂಬಳಕಾಯಿ, ಹಾಲು, ಬೆಣ್ಣೆ, ಮೊಸರು ಜಾಸ್ತಿ ಬಳಸಬೇಕು. ಬಸಳೆ ಸೊಪ್ಪು, ಒಂದೆಲಗ ಸೊಪ್ಪನ್ನ ಜಾಸ್ತಿ ಬಳಸಿ. ನೆಲ್ಲಿಕಾಯಿ, ಒಣದ್ರಾಕ್ಷಿ, ಮೆಂತ್ಯ ಸೊಪ್ಪು, ಸಪೋಟ, ಸೀತಾಫಲ, ಕಲ್ಲಂಗಡಿ ಹಣ್ಣು ಇಂಥ ವಸ್ತುಗಳನ್ನ ಜಾಸ್ತಿ ಸೇವಿಸಿ. ಈ ಮೇಲೆ ಹೇಳಿದ ಹಣ್ಣುಗಳು ಎಲ್ಲ ಬೇಸಿಗೆ ಕಾಲದಲ್ಲಿ ಒಳ್ಳೇದು. ಅದ್ರ ಜೊತೆಗೆ ನೀವು ಬೇರೆ ಹಣ್ಣುಗಳನ್ನು ಕೂಡ ಉಪಯೋಗಿಸ್ಬೋದು. ಮತ್ತೆ ಆಹಾರವನ್ನ ಆ ದಿನ ತಯಾರಿಸಿ ಉಪಯೋಗಿಸಿ. ಬೇಸಿಗೆನಲ್ಲಿ ವಾಂತಿ ಭೇದಿ ಪ್ರಕರಣಗಳು ಜಾಸ್ತಿ. ಫ್ರಿಡ್ಜನ್ನ ಆದಷ್ಟು ಉಪಯೋಗಿಸದೇ ಇರೋದು ಒಳ್ಳೇದು. ಫ್ರಿಡ್ಜಿನ ಪದಾರ್ಥಗಳನ್ನ ಉಪಯೋಗಿಸದೇ ಇರೋದು ಒಳ್ಳೇದು. ಇನ್ನು ORS packet ಅನ್ನ ಮನೇಲೇ ಇಟ್ಕೊಳ್ಳಿ. ಮತ್ತೆ ಮನೆಯಲ್ಲೇ ನಿಂಬೆಹಣ್ಣು, ಸಕ್ಕರೆ, ಉಪ್ಪು ಹಾಕಿ ಮಿಶ್ರಣ ಮಾಡಿ ORS ನ ತಯಾರು ಮಾಡ್ಕೊಂಡು ಕುಡಿಬಹುದು. ಇನ್ನು ಸೂರ್ಯನ ಕಿರಣ ಮತ್ತೆ ಶಾಖ ಕಣ್ಣಿನ ಕಾರ್ನಿಯ ಮತ್ತೆ ರೆಟಿನಾವನ್ನ ಡ್ಯಾಮೇಜ್ ಮಾಡಬಹುದು. ಆದ್ರಿಂದ ಹೊರ ಹೋಗುವಾಗ ಸನ್ ಗ್ಲಾಸಸ್ ಅನ್ನ ಉಪಯೋಗಿಸಿ, ತಂಪು ಕನ್ನಡಕ. ಇನ್ನು ಸಡಿಲವಾದ ಹತ್ತಿ ಬಟ್ಟೆನ ಧರಿಸಿ. ಮನೆ ಒಳಗಡೆ ಮನಿ ಪ್ಲಾಂಟು, ಸಕಲ ಸಾಂಬ್ರಾಣಿ ಗಿಡ, ತುಳಸಿ ಗಿಡ, ಮುಟುಗುಮುನಿ ಸೊಪ್ಪಿನ ಗಿಡಗಳಂತ ಗಿಡಗಳನ್ನ ನೀವು ಪಾಟ್ಗಳಲ್ಲಿ ಹಾಕಿ ಇಟ್ಕೊಳ್ಳೋದು ಒಳ್ಳೇದು. ಇದು ಮನೆಯ ಒಳಗಡೆ ಶಾಖವನ್ನ ಕಡಿಮೆ ಮಾಡುತ್ತೆ. ಇನ್ನು ಮಕ್ಕಳಿಗೆ ಅರ್ಧ ಗಂಟೆಗೊಮ್ಮೆ ಮಿನಿಮಮ್ 50 ml ನೀರನ್ನ ಕೊಡ್ತಾ ಇರಿ. ಇದರಿಂದ ಅವ್ರಿಗೆ ಡಿಹೈಡ್ರೇಷನ್ ಕಡಿಮೆ ಆಗುತ್ತೆ. ಮಕ್ಕಳಿಗೆ ತೆಳುವಾದ ಕಾಟನ್ ಬಟ್ಟೆನ ಹಾಕಿ, ಡಾರ್ಕ್ ಕಲರ್ ಹಾಕಿದ್ರೆ ಅದು ಶಾಖವನ್ನ ಹೀರ್ಕೊಂಡು ಮಕ್ಕಳಿಗೆ ಡಿಹೈಡ್ರೇಷನ್ ಆಗುತ್ತೆ. ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಡಿ. ಮೊಬೈಲ್ ಫೋನ್ ಜಾಸ್ತಿ ಹೊತ್ತು ಇಟ್ಕೊಳ್ಳೋದ್ರಿಂದ ಅದು ಮೊಬೈಲ್ ಶಾಖ ಮಕ್ಕಳ ದೇಹಕ್ಕೆ ಹೋಗಿ ಅದು ಇನ್ನೂ ಶಾಖವನ್ನ ಜಾಸ್ತಿ ಮಾಡುತ್ತೆ. ವಯಸ್ಸಾದವ್ರಿಗೂ ಕೂಡ ಅದೇ ರೀತಿ ಮಾಡಿ. ಇನ್ನು ಕಿಟಕಿಗಳಿಗೆ ಕರ್ಟನ್ ಬಳಸಿ. ಸೂರ್ಯನ ಕಿರಣ ಮನೆ ಒಳಗಡೆ ಬಿದ್ದರೆ ಕಟ್ಟಡದ ಶಾಖ ಜಾಸ್ತಿಯಾಗಿ ರಾತ್ರಿ ಹೊತ್ತು ಶಾಖ ಜಾಸ್ತಿ ಇರುತ್ತೆ. ಇನ್ನು ಸಾಯಂಕಾಲ ಟೈಮು ಭೂಮಿ ಕಾದಿರುತ್ತೆ. ಆದ್ರಿಂದ ಮಕ್ಕಳನ್ನ ಔಟ್ಡೋರ್ ಗೇಮ್ಗಳಿಗೆ ಆಡದಂತೆ ನೋಡ್ಕೊಳ್ಳಿ. ಇಂಡೋರ್ ಗೇಮ್ಗಳಿಗೆ ಪ್ರೋತ್ಸಾಹ ಕೊಡಿ. ಇನ್ನು ಮುಖ, ಕೈ ಕಾಲುಗಳಿಗೆ ಆವಾಗವಾಗ ಐಸ್ ಪ್ಯಾಕ್ ಇಟ್ಕೊಳ್ಳಿ. ಹೊರಗೆ ಹೋಗುವಾಗ ಸನ್ಸ್ಕ್ರೀನ್ ಲೋಷನ್ ಬಳಸಿ. ಹೆವಿ ಫುಡ್ಡು, ಫ್ಯಾಟಿ ಫುಡ್ನ ಅವಾಯ್ಡ್ ಮಾಡಿ. ಮನೆಯಲ್ಲಿ ಫ್ಯಾನು, ACಗಳನ್ನ ರಿಪೇರಿ ಮಾಡಿಸಿಟ್ಕೊಳ್ಳೋದು ಒಳ್ಳೆಯದು. ಹೆಚ್ಚು ಹೊತ್ತು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ನೋಡಬೇಡಿ, ಇದರಿಂದ ದೇಹದ ಶಾಖ ಜಾಸ್ತಿ ಆಗುತ್ತೆ. ಹೊರಗಡೆ ಹೋದಾಗ ಬಿಸಿಲಿನಲ್ಲಿ ಫೋನನ್ನು ಜಾಸ್ತಿ ಬಳಸಬೇಡಿ, ನೆಟ್ ಆಫ್ ಮಾಡ್ಕೊಳ್ಳಿ. ಇದರಿಂದ ಫೋನ್ ಹೀಟ್ ಆಗಿ ಬ್ಲಾಸ್ಟ್ ಆಗ್ಬೋದು. ಗ್ಯಾಸ್ ಸಿಲಿಂಡರ್ಗಳನ್ನು ಬಿಸಿಲುಗಳು ಬೀಳದಂತೆ ಅದನ್ನು ಮುಚ್ಚಿಟ್ಕೊಳ್ಳೋದು ಒಳ್ಳೆಯದು, ಇಲ್ಲದರೆ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗ್ಬೋದು. ದೇಹವೇನಾದರೂ ಅತಿ ಹೆಚ್ಚು ಸುಡ್ತಾ ಇದ್ರೆ ತಣ್ಣೀರನ್ನ ಶವರ್ ಮಾಡಿ. ಆದಷ್ಟು ಹೊರಗಡೆ ಹೋದಾಗ ನೆರಳಿನಲ್ಲಿರಿ. ಛತ್ರಿಗಳನ್ನು ಬಳಸೋದು, ಮುಖದ ಮೇಲೆ ಬಟ್ಟೆಗಳನ್ನು ಹಾಕೊಳ್ಳೋದು ಮಾಡಿ. ನನಗೇನೋ ಆಗಲ್ಲ, ನಾನು ಗಟ್ಟಿಯಾಗಿದ್ದೀನಿ ಅಂತ ಹಠ ಮಾಡಬೇಡಿ. ಯಾಕೆಂದ್ರೆ ಇದು ಮುಂದೆ ಆರ್ಗನ್ ಡ್ಯಾಮೇಜ್, ನಮ್ಮ ಮೆಟಬಾಲಿಕ್ ಸಿಸ್ಟಮ್ ಅನ್ನ ಡ್ಯಾಮೇಜ್ ಮಾಡಿ ಮುಂದೆ BP ಬರೋದು, ಶುಗರ್ ಬರೋದು, ಥೈರಾಯ್ಡ್ ಬರೋದು ಅಥವಾ ಒಳಗಡೆ ಅಂಗಗಳು ಡ್ಯಾಮೇಜ್ ಆಗುವಂಥದ್ದು ಆಗುತ್ತೆ. ಇನ್ನು ಕಾಂಪ್ಲಿಕೇಶನ್ಸ್ ಏನು ಅಂದ್ರೆ, ನಮ್ಮ ದೇಹ ಹೆಚ್ಚು ಹೊತ್ತು ಶಾಖಕ್ಕೆ ಒಡ್ಡೋದ್ರಿಂದ ದೇಹದಲ್ಲಿ ಶಾಖ ಜಾಸ್ತಿ ಆಗುತ್ತೆ. ಈಗ ನಮ್ಮ ದೇಹ 37.2 ಡಿಗ್ರಿ ಸೆಂಟಿಗ್ರೇಡ್ ನಾರ್ಮಲ್ ಟೆಂಪರೇಚರ್ ಅಲ್ಲಿ ತನ್ನ ಮೆಟಬಾಲಿಕ್ ಸಿಸ್ಟಮ್ ಒಳಗಡೆ ಆ ಅಂಗಗಳೆಲ್ಲ ಕೆಲಸ ಮಾಡ್ತಾ ಇರುತ್ತೆ. ಅದಕ್ಕಿಂತ ಶಾಖ ಜಾಸ್ತಿ ಆದಾಗ ಆ ಅಂಗಗಳಿಗೆ ಕೆಲಸ ಮಾಡೋದಕ್ಕೆ ತೊಂದರೆಯಾಗಿ ಪರ್ಮನೆಂಟ್ ಆರ್ಗನ್ ಡ್ಯಾಮೇಜ್ ಆಗ್ಬೋದು, ಅಥವಾ ಹೃದಯ, ಶ್ವಾಸಕೋಶ, ಪ್ಯಾನ್ಕ್ರಿಯಾಸ್, ಕಿಡ್ನಿಗಳು ಶಾಖದಿಂದ ಸರಿಯಾಗಿ ಕೆಲಸ ಮಾಡೋಕ್ಕಾಗದೆ ಅದಕ್ಕೆ ಡ್ಯಾಮೇಜ್ ಆಗ್ಬೋದು. ಆದ್ರಿಂದ ಮನೆಯಲ್ಲಿ ಮಕ್ಕಳು, ವಯಸ್ಸಾದವರು ಮತ್ತು ಸಾಕು ಪ್ರಾಣಿಗಳನ್ನ ಬಿಸಿಲಿನ ಶಾಖದಿಂದ ರಕ್ಷಿಸಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಇದನ್ನ ಬೇರೆಯವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ. Thank you.